ಬಂದಿತು. ಮನುಷ್ಯನ ರೂಪದಲ್ಲೆದ್ದು ನನ್ನೊಡನೆ ಎರಡು ಮಾತನ್ನಾಡಿ.
ಅದಾವುದನ್ನು ಏಳು ಜನನಿ.
ಅಮ್ಮ ರೇಣುಕಾ, ನೀನು ಚಿಕ್ಕವಳಿರುವಾಗ ನಾನು ನಿನ್ನನ್ನು ಕಚ್ಚಿದ ಕಾರಣ ನಿನಗೆ ಸಿಂಬೆಯಾಗಿ ನೆಲೆಸಲು ನನಗೆ ಅನುಮತಿ ನೀಡು ತಾಯಿ ಎಂದು ನಾಗಸರ್ಪವು ನನ್ನನ್ನು ಕೇಳಿಕೊಂಡಿತು.
ಅಮ್ಮ ಮಾತೆ, ಅಂತ ವಿಷಸರ್ಪವೇ ನಿನ್ನ ಸೇವೆಯನ್ನು ಕೈಯುತ್ತಿರುವಾಗ ನಿನ್ನ ಗರ್ಭ ಸಂಭೂತನಾದ ಈ ಜಮದಗ್ನಿ ಕುಮಾರನಾದ ಭಾರ್ಗವರಾಮನು ನಿನ್ನನ್ನು ದಿಕ್ಕವನ್ನು ನೋಡಲಾರದೆ ಆ ಅಧಮರಾರದೆ ಕೇಳುತ್ತಿರುವೆನು. ಏಳು ಮಾತೆ.
ರಾಮ, ಅದೇ ಸಮಯಕ್ಕೆ ನಾಗಸರ್ಪವು ನನಗೆ ಸಿಂಬೆಯಾಗಿ ನೆಲೆಸಿತು.
ಅಮ್ಮಯ್ಯ,
ನದಿಗೆ ಹೊರಟೆನು, ಮರಳಿನ ಕೊಡದಿಂದ ನಿನ್ನ ತಂದೆಯ ಪೂಜೆಗೆ ಜಲವನ್ನು ತಂದೆನು. ಆಗ ನೀನೇ ನನಗೆ ತಕ್ಕ ಸತಿ ರೇಣುಕಾ ಎಂದು ನಿನ್ನ ತಂದೆ ಅಗ್ನಿ ಜಮದಗ್ನಿ ಆಶ್ರಮವನ್ನು ಸೇರಿಸಿಕೊಂಡನು. ರಾಮ, ರೇಣುಕಾ ದೇವಿಯ ಗರ್ಭದಲ್ಲಿ ಜನಿಸಿದ ನೀನು ಮಥೋನ್ಮತ್ತನಾದ ಕಾರ್ತವೀರನನ್ನು ಸಂಹರಿಸುವುದು ನಮ್ಮಂತವರಿಗೆ ತಕ್ಕದ್ದಲ್ಲ ರಾಮ.
ಮಾತೆ,
ಕೊಡಲಾರಳು ಕೊನೆಯದಾಗಿ ನಿನ್ನ ಹೆತ್ತ ತಾಯಿ ನಿನಗೆ ನೇಮ.
ಅಹೋ, ಎನ್ನಂ ಪಡೆದ ಜನನಿಯಾದ ರೇಣುಕಾದೇವಿ ಏನು ಮಾತನಾಡುತ್ತಿರುವೆ ಮಾತೆ?
ಇದ್ದ ಮಾತನ್ನಾಡಿದೆನು ಮಗನೇ. ಮಗನೇ,
ಮೋನ್ಮತ್ತನಾದ ದುಷ್ಟ ಕಾರ್ತವೀರ್ಯಾರ್ಜುನನನ್ನು ದೇವದಾನವರಿಗೆ ಮೀರಿದವನನ್ನು ಹೇಳುತ್ತಿರುವೆಯಲ್ಲ, ಆದರೆ ಅವನ ಪರಾಕ್ರಮವು ಈ ನಿನ್ನ ತನೆಯನ ಮುಂದೆ ನಡೆಯುವುದಿಲ್ಲ.
ಅದು ಹೇಗೆ ರಾಮ?
ಅದು ಹೇಗೆಂದರೆ,
ಅದು ಹೇಗೆ ಮಗನೇ?
ಆ ದುಷ್ಟ ಕಾರ್ತವೀರ್ಯಾರ್ಜುನನು ಎನಗೆ ಸರಿಸಮಾನನಾರಿಲ್ಲವೆಂದು ಬಹು ಅಹಂಕಾರದಿಂದಿರುವನು.
ಅದಕ್ಕಾಗಿ ಹೇಳಿದೆನು.
ಆದರೆ ಈ ನಿನ್ನ ಮಗ ಭಾರ್ಗವರಾಮನು ಹರಿಷಡ್ವರ್ಗ ಗುಣಗಳನ್ನು ದೂರ ಮಾಡಿದವನು.
ಇಲ್ಲವೆಂದವರಾರು ಮಗನೇ?
ಮಾತೆ, ಇಂಥ ಚಿದ್ರೂಪರ ಮುಂದೆ ಆ ಗೊಪ್ಪಿದ ಕಾರ್ತವೀರ್ಯಾರ್ಜುನನು ಜೀವದಿಂದ ಉಳಿಯುವನೇ ಮಾತೆಯೇ?
ರಾಮ, ಹೌದು ಮಗನೇ.
ಅಮ್ಮಯ್ಯ,
ರಾಮ,
ಸೌದೆಯ ಕಾಷ್ಟ ಬೆಟ್ಟದಷ್ಟಿದ್ದರೂ ಒಂದು ಕಿಡಿ ಅಗ್ನಿ ಸ್ಪರ್ಶಕ್ಕೆ ಭಸ್ಮವಾಗದೇ ಇರುವುದೇ ಮಾತೆ?
ಮಗನೇ,
ನೀನು ಮಾತೆ,
ಮಗನೇ.
ಮಹಾಜ್ಞಾನಿಯಾದ ನೀನು ಯೋಚಿಸಿದ ನೇಮವನ್ನು ಕೊಡು ಅಮ್ಮಯ್ಯ. ಆ ದುಷ್ಟ ಕಾರ್ತವೀರ್ಯಾರ್ಜುನನನ್ನು ಕೆಲವರ್ಥದಲ್ಲಿ ಸೇರಿಸಿ ಬರುವೆನು ನೋಡು ಯಮನಾಲಯ.
ರಾಮ, ಅಧಮನಾದ ಕಾರ್ತವೀರನನ್ನು ಸಂಹರಿಸಿ ಬರುವೆಯಾ?
ಅಮ್ಮಯ್ಯ, ಹೌದು ಮಾತೆ.
ಮಗನೇ, ತಾಯಿಗೆ ಕೊಟ್ಟ ಮಾತಿನಂತೆ ನಡೆದುಕೊಂಡು ಹೋಗುವೆಯಾ?
ಜನನಿ, ತಪ್ಪುವುದಿಲ್ಲ, ತಪ್ಪುವುದಲ್ಲ ಈ ರೇಣುಕಾ ಜಮದಗ್ನಿಯ ಕುಮಾರನ ಮಾತೆ.
ಒಂದು ವೇಳೆ ತಪ್ಪಿದ್ದಾದರೆ ಮಗನೇ, ಹೇಳುವೆನು ಕೇಳು.
ತಪ್ಪುವುದಿಲ್ಲ ಮಾತೆ. ಜನನೇ, ಅದೇನೆಂದು ಚೆನ್ನಾಗಿ ಹೇಳು ಅಮ್ಮಯ್ಯ.
ಮಗನೇ ಜಗದಿ ಮುನಿ ವೀರನೇ, ಬಾರೈ ಭಾರ್ಗವನೇ, ಮಗನೇ ಬಾರೈ ಭಾರ್ಗವನೇ, ಮಗನೇ ಬಾರೈ ಭಾರ್ಗವನೇ, ಮಗನೇ ಜಗದಿ ಮುನಿ ಬಾರೈ ಭಾರ್ಗವ, ಮಗನೇ ಬಾರೈ ಭಾರ್ಗವನೇ. ಮಗನೇ, ಚೆನ್ನಾಗಿ ಕೇಳು.
ಅದೇನೆಂದು ಚೆನ್ನಾಗಿ ಹೇಳು ಮಾತೆ.
ಕಾರ್ತವೀರನ ಕದನದಿ ಜಯಿಸಲು ಆಶ್ರಯ ಬೇಡುವೆಯ ರಾಮ, ಆಶ್ರಯ ಬೇಡುವೆಯ.
ಹೌದು ಮಾತೆ. ಹೌದು ಜನನಿ,
ಚೆನ್ನಾಗಿ ಕೇಳು ಮಗನೇ.
ಅದನ್ನೇ ಚೆನ್ನಾಗಿ ಹೇಳು ಮಾತೆ.
ಕಾರ್ತವೀರನ ಕದನದಿ ಜಯಿಸಲು ಆಶ್ರಯ ಬೇಡುವೆಯ ರಾಮ, ಆಶ್ರಯ ಬೇಡುವೆಯ. ರಾಮ, ನಾನೇ ಎಂದು ಅಹಂಕಾರದಿಂದ ಮೆರೆಯುತ್ತಿರುವ ಮಧೋನ್ಮತ್ತನಾದ ಕಾರ್ತವೀರನನ್ನು ಯಾವ ಶಕ್ತಿಯಿಂದ ಗೆದ್ದು ಬರಬಲ್ಲೆ ರಾಮ?
ಜನನಿ, ಎನ್ನ ಎತ್ತ ತಾಯಿಯಾದ ರೇಣುಕಾದೇವಿಯ ಮನದ ಅಭಿಷ್ಟದಿಂದ, ಎನ್ನ ಪಿತನಾದ ಜಮದಗ್ನಿಯ ತಪೋ ಶಕ್ತಿಯಿಂದ, ಆ ಪರಮೇಶ್ವರನ ಆಶೀರ್ವಾದದಿಂದ ಮಾತೆ.
ಹಾಗಲ್ಲ ಮಗನೇ,
ಮತ್ತಾವ ದಾರಿ ಇರುವುದು ಏಳು ಜನನಿ.
ಹೇಳಲೇ ಮಗನೇ.
ಹೌದು ಮಾತೆ.
ಬ್ರಹ್ಮಶಕ್ತಿಯಿಂದ ಘೋರ ತಪಸ್ಸಿ ಹರನವಲಿಸಿ ನೀನು ಮಗನೇ ಗೆಲಿದು ಬಾರೋ ಮಗನೇ, ದುರದಿ ಗೆಲಿದು ಬಾರೋ ಮಗನೇ, ದುರದಿ ಗೆಲಿದು ಬಾರೋ ಮಗನೇ. ಮಗನೇ ಜಗದಿ ಮುನಿ ವೀರ ನೀನೆ ಬಾರೈ ಮಗನೇ, ಬಾರೈ ಭಾರ್ಗವ, ಬಾರೈ ಭಾರ್ಗವ, ಬಾರೈ ಭಾರ್ಗವನೇ. ರಾಮ, ನಾನೇ ಎಂದು ಅಹಂಕಾರದಿಂದ ಮೆರೆಯುತ್ತಿರುವ ಆ ಮಧೋನ್ಮತ್ತನಾದ ಕಾರ್ತವೀರನನ್ನು ನೀನು ಸಂಹರಿಸಿ ಬರಬೇಕಾದರೆ
ಅಮ್ಮಯ್ಯ, ಏಳು ಮಾತೆ.
ಬ್ರಹ್ಮಶಕ್ತಿಯಿಂದ ಘೋರ ತಪಸ್ಸಿನಿಂದ ಹರನನ್ನು ಒಲಿಸಿಕೊಂಡು, ಹರನಿಂದ ಪರಶುವನ್ನಾಗಿ ಪಡೆದುಕೊಂಡು ಭಾರ್ಗವ ರಾಮನೆನಿಸಿಕೊಂಡ ನೀನು ಪರಶುರಾಮನೆಂದು ಕೀರ್ತಿಯನ್ನು ಪಡೆದು ಬರಬೇಕು.
ಆಗಲಿ ಮಾತೆ. ಹಾ,
ಅಂದಾಗ ಎತ್ತ ಜನ್ಮ ಅಂದಿಗೆ ಸಾರ್ಥಕವಾಗುವುದು ರಾಮ.
ಆಗಲಿ ಮಾತೆ, ನಿನ್ನ ಮನದ ಅಭಿಷ್ಟ ಆಗಲಿ.
ಮಗನೇ, ನಾನೇ ಎಂದು ಅಹಂಕಾರದಿಂದ ಮೆರೆಯುತ್ತಿರುವ ಮಧೋನ್ಮತ್ತನಾದ ಕಾರ್ತವೀರನನ್ನು ಸಂಹರಿಸಿ ಬರುವೆಯಾ?
ಜನನಿ, ಹೌದು ಮಾತೆ.
ತಾಯಿಗೆ ಕೊಟ್ಟ ಮಾತಿನಂತೆ ಯುದ್ಧಕ್ಕೆ ಹೋಗಿ ಯುದ್ಧದಲ್ಲಿ ಗೆದ್ದು ಬರುವೆನೆಂದು ಹೊರಟಿರುವ ನೀನು ಯುದ್ಧದಲ್ಲಿ ಗೆದ್ದು ಬರಬೇಕು ಒಂದು, ಇಲ್ಲವೇ ಅಲ್ಲೇ ಪ್ರಾಣ ತ್ಯಾಗ ಮಾಡಿಕೊಳ್ಳಬೇಕು ಒಂದು.
ನಿನ್ನ ಆಶೀರ್ವಾದ ಬಂದಿದ್ದರೆ ಅಂತಹ ಯುದ್ಧಗಳ ನೂರಾರು ಬಂದರು ಗೆದ್ದೇ ಗೆದ್ದು ಬರುತ್ತೇನೆ ಜನನಿ.
ಇದು ನಿನ್ನಿಂದ ಸಾಧ್ಯವಿಲ್ಲ ಮಗನೇ.
ಸಾಧ್ಯ ಮಾಡಿ ತೋರಿಸುತ್ತಿರುವೆ, ತೋರಿಸುವೆ ಜನನಿ.
ಇದನ್ನು ನೀನು ಬಿಡಿಸಿ ಹೇಳು ಕುಮಾರ, ಆಗ ತೋರಿಸುವಳು ನಿನ್ನ ಪರಾಕ್ರಮದ ವಿಚಾರ.
ಜನನಿ, ನಾನು ಎಷ್ಟು ರೀತಿಯಿಂದ ಹೇಳಿದರೂ ಬಿಡಲಿಲ್ಲ ನಿನ್ನ ಮನದ ಯೋಚನೆ.
ಮೆತ್ತ ಕರೆದ ಕಂದ ರಾಮ.
ಅಮ್ಮಯ್ಯ, ನೀರಿನಲ್ಲಿ ಮುಳುಗಿದರು, ಗುಹೆಯಲ್ಲಿ ಅಡಗಿದರು ಆ ಬ್ರಹ್ಮನು ಬರೆದ ಬರಹವನ್ನು ಬದಲಿಸುವುದುಂಟೆ?
ಹೌದು ಮಗನೇ.
ಮಾತೆ, ಈ ಭಾರ್ಗವನ ಶಕ್ತಿ ಸಾಮರ್ಥ್ಯ ನಿನಗೆ ಅರ್ಥವಾಗದು.
ಮಗನೇ, ಅದು ಹೇಗೆ ಕಂದ?
ಮಾತೆ,
ಮಗನೇ,
ಬ್ರಹ್ಮಾಂಡವೇ ಬರೆದು ಭೂಗರ್ಭವೇ ಬರೆದು ಶತಕೋಟಿ ಸಿಡಿಲುಗಳಿಗೆಲ್ಲ ಸರಕ್ಕೆ ಬಂದಪ್ಪಳಿಸಿದರು ಅದಂ ಲೆಕ್ಕಿಸದ ಇಕ್ಕಡ ಮಾಡುವ ಭುಜ ಬಲಪಟಾಟೋಪನಾದ ಈ ನಿನ್ನ ದಣಿಯನಿಗೆ ಕಕ್ಕದ್ದಲ್ಲವೆಂದು ಹೇಳುವೆಯಾ?
ಹಾ ಹೌದು ಮಗನೇ.
ಅಮ್ಮಯ್ಯ, ನಿನ್ನ ಮನದ ಅಭೀಷ್ಟದಂತೆ ಹರನಮ್ಮೊಲಿಸುವುದಕ್ಕೆ ಹೋಗುವ ಈ ನಿನ್ನ ಕಂದನನ್ನು ಆಶೀರ್ವದಿಸಿ ಕಳುಹಿಸು.
ರಾಮ,
ಕಾಶ್ಮೀರ ನರಸರಸುತೆ, ಬಿಟ್ಟು ಬಿಡು ನಿನ್ನ ಮನದ ವ್ಯಥೆ.
ತಾಯಿಗೆ ಕೊಟ್ಟ ಮಾತನ್ನು ನಡೆಸು, ಹೇಳುವ ನಾನಿಂದು ರಾಮ, ಹೇಳುವ ನಾನಿಂದು. ತಾಯಿಗೆ ಕೊಟ್ಟ ಮಾತನ್ನು ನಡೆಸು, ಹೇಳುವ ನಾನಿಂದು ರಾಮ.